ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಪಂಪ ಬರೆದಂತಹ karnavasana ಅನ್ನುವಂತಹ ಕಾವ್ಯ ಭಾಗದ ಸಾರಾಂಶ ಮತ್ತು ಪ್ರಶ್ನೆಗಳನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಆದಿಕವಿ ಎಂದು ಪ್ರಸಿದ್ಧನಾಗಿರುವಂತಹ ಪಂಪ ಕನ್ನಡದ ಕವಿಗಳಲ್ಲಿ ಅಗ್ರಗಣ್ಯನಾಗಿ ನಿಲ್ತಾನೆ. ಪಂಪ ಹುಟ್ಟಿದ್ದು ಕ್ರಿಸ್ತಶಕ ಸುಮಾರು ಒಂಬೈನೂರ ಎರಡರಲ್ಲಿ. ಈತ ಬರೆದಂತಹ ಎರಡು ಪ್ರಸಿದ್ಧ ಕೃತಿಗಳು ಒಂದು ಆದಿಪುರಾಣ ಹಾಗೂ ವಿಕ್ರಮಾರ್ಜುನ ವಿಜಯ. ವಿಕ್ರಮಾರ್ಜುನ ವಿಜಯ ಅಂದರೆ ಪಂಪ ಭಾರತ. ಒಂದು ಲೌಕಿಕ ಕಾವ್ಯ, ಇನ್ನೊಂದು ಅಲೌಕಿಕ ಕಾವ್ಯ. ಇಲ್ಲಿ ಆದಿಪುರಾಣ ಅನ್ನುವಂಥದ್ದು ಕನ್ನಡದ ಮೊದಲ ಮಹಾಕಾವ್ಯ ಅನ್ನುವಂಥ ಖ್ಯಾತಿಯನ್ನು ಪಡೆದಿದೆ. ಹಾಗೆ ಇನ್ನೊಂದು ಕೃತಿ ವಿಕ್ರಮಾರ್ಜುನ ವಿಜಯ, ಇದು ಬಹಳಷ್ಟು ಹೆಸರನ್ನು ಪಂಪನಿಗೆ ಕೀರ್ತಿಯನ್ನು ತಂದುಕೊಟ್ಟಂತಹ ಕೃತಿ. ಇದರಲ್ಲಿ ತನ್ನ ತನಗೆ ಆಶ್ರಯದಾತನಾಗಿರುವಂತಹ ಅರಿಕೇಸರಿಯನ್ನು ಅರ್ಜುನನೊಂದಿಗೆ ಹೋಲಿಸಿ ಈ ಕಾವ್ಯವನ್ನು ರಚಿಸಿರುವಂಥದ್ದು. ಅರ್ಜುನನನ್ನು ನಾಯಕನನ್ನಾಗಿ ತನ್ನ ಈ ಕೃತಿಯಲ್ಲಿ ನಾಯಕನನ್ನಾಗಿ ಚಿತ್ರಿಸಿದರೂ ಕೂಡ ಪಂಪನಿಗೆ ಕರ್ಣನೇ ಅಚ್ಚುಮೆಚ್ಚು. ಇಲ್ಲಿ ಇಡೀ ಕೃತಿಯಲ್ಲಿ, ಇಡೀ ಕಾವ್ಯದಲ್ಲಿ ಕರ್ಣನ ಬಗ್ಗೆ ಹೀಗೆ ಅವನು ಹೇಳಿದ್ದಾನೆ. ನೆನೆವೊಡೆ ಕರ್ಣನಂ ನೆನೆಯೇ ಎನ್ನುವಂತಹ ಈ ಕವಿ ಮುಂದೆ ಹೀಗೆ ಹೇಳ್ತಾರೆ, ಕರ್ಣಂ ಕರ್ಣ ರಸಾಯನಮಲ್ತೇ ಭಾರತಂ. ಈ ರೀತಿ ಕರ್ಣನ ಬಗ್ಗೆ ಸಾಕಷ್ಟು ಅಭಿಮಾನವನ್ನು ಹೊಂದಿದಂತಹ ಪಂಪನು ಪಂಪ ರಚಿಸಿರುವಂತಹ ಈ ಕರ್ಣಾವಸಾನ ಅಂದರೆ ಕರ್ಣನ ಕೊನೆಯ, ಕರ್ಣನ ಅಂತ್ಯ ದಿನಗಳು, ಇದರ ಕುರಿತು ಇಲ್ಲಿ ಕಾವ್ಯಭಾಗ ಇದೆ. ಇದಕ್ಕೆ ಸಂಬಂಧಿಸಿದ ಹಾಗೆ ವಿದ್ಯಾರ್ಥಿಗಳೇ ಎರಡು ಪ್ರಶ್ನೆಗಳಿವೆ. ಒಂದು ಎಂಟು ಅಂಕದ ಪ್ರಶ್ನೆ, ಅರ್ಜುನ ಹಾಗೂ ಕರ್ಣನ ಯುದ್ಧದ ವರ್ಣನೆಯನ್ನು ಕಾವ್ಯಭಾಗದ ಹಿನ್ನೆಲೆಯಲ್ಲಿ ವಿವರಿಸಿರಿ. ಇನ್ನು ಎರಡನೇ ಪ್ರಶ್ನೆ ಆರು ಅಂಕದ ಪ್ರಶ್ನೆ, ಪಂಪನು ಚಿತ್ರಿಸಿರುವ ಕರ್ಣನ ವ್ಯಕ್ತಿತ್ವವನ್ನು ಕಾವ್ಯಭಾಗದ ಹಿನ್ನೆಲೆಯಲ್ಲಿ ವಿಶ್ಲೇಷಿಸಿ. ಹಾಗೆ ಸಂದರ್ಭಗಳು ಇವೆ, ಐದು ಸಂದರ್ಭಗಳು ಬರ್ತವೆ. ಒಂದನೆಯದು ಚಾಗದ ನನ್ನಿಯ ಕಲಿತನದಾಗರಮಂ. ಎರಡನೇದು ನೆನೆಯದಿರಣ್ಣ ಭಾರತದೊಳಿಂ ಪೆರರಾರು ಮನ್. ಮೂರನೆಯದು ರಥಚಕ್ರಮಂ ಪಿಡಿದು ನುಂಗಿದ. ನಾಲ್ಕನೇದು ಕರ್ಣ ರಸಾಯನಮಲ್ತೆ ಭಾರತಂ. ಐದನೇ ಪ್ರಶ್ನೆ ಪಿಡಿದನೇ ಪುರಿಗಣೆಯಂ. ಇನ್ನು ಕಾವ್ಯ ಭಾಗದ ಆರಂಭವನ್ನು ಮಾಡೋಣ ವಿದ್ಯಾರ್ಥಿಗಳೇ. ಮೊದಲಿಗೆ ನಿಮಗೆಲ್ಲ ಒಂದು ಇದರ ಮೊದಲಿನ ಒಂಚೂರು ಕಥೆಯನ್ನು ಹೇಳಿಬಿಡ್ತೇನೆ. ಎಲ್ಲರ ವಿರೋಧದ ನಡುವೆ ದುರ್ಯೋಧನನು ತನ್ನ ಪ್ರಾಣ ಸ್ನೇಹಿತನಾದಂತಹ ಕರ್ಣನಿಗೆ ಸೇನಾಧಿಪತ್ಯವನ್ನು ವಹಿಸುತ್ತಾನೆ. ಆಗ ಇದನ್ನು ಶಲ್ಯ ವಿರೋಧಿಸುತ್ತಾನೆ. ಕರ್ಣನ ಸಾರಥಿಯಾಗು ಅಂತ ಶಲ್ಯನನ್ನು ದುರ್ಯೋಧನ ಒಪ್ಪಿಸುತ್ತಾನೆ. ಶಲ್ಯನಿಗೆ ಚೂರು ಮನಸ್ಸಿರುವುದಿಲ್ಲ. ಅವನು ಅರೆ ಮನಸ್ಸಿನಿಂದ ಕರ್ಣನ ಸಾರಥಿಯಾಗಿ ಯುದ್ಧಕ್ಕೆ ಹೋಗ್ತಾನೆ. ಹೋಗ್ತಾ ಇರುವಾಗ ಅರ್ಜುನನೊಂದಿಗೆ ಕರ್ಣ ಯುದ್ಧವನ್ನು ಮಾಡ್ತಾ ಇರುವಾಗ ಯಾವುದೋ ಒಂದು ಮಾತನ್ನು, ತನ್ನ ಮಾತನ್ನು ಆತ ಪಾಲಿಸಲಿಲ್ಲ ಅನ್ನುವಂಥ ಒಂದು ಕಾರಣಕ್ಕೆ ಶಲ್ಯ ಕರ್ಣನನ್ನು ಬಿಟ್ಟು ಅಲ್ಲಿ ಆ ರಣರಂಗದಿಂದ ನಿರ್ಗಮಿಸ್ತಾನೆ. ಈಗ ಏಕಾಂಗಿಯಾಗಿ ಇರುವಂತಹ ಕರ್ಣನು ಆತ ಏನು ಮಾಡ್ತಾನೆ ಅಂದರೆ, ಆತನೇ ಛಲದಿಂದ ರಥವನ್ನು ಚಲಾಯಿಸ್ತಾನೆ, ಆತನೇ ಯುದ್ಧ ಮಾಡ್ತಾನೆ, ಏಕಾಂಗಿಯಾಗಿ ಯುದ್ಧ ಮಾಡ್ತಾನೆ. ಅಸಹಾಯಕನಾಗಿದ್ದಾನೆ, ಆದರೂ ಧೈರ್ಯಗೆಡ್ತಾ ಇಲ್ಲ. ಅಸಹಾಯ ಶೂರನ ಹಾಗೆ ಅವನು ಹೋರಾಡ್ತಾನೆ. ಹೋರಾಡುತ್ತಾ ಇರುವಾಗ ಒಮ್ಮೆಲೆ, ಅಂದರೆ ಇಲ್ಲಿ ಕರ್ಣನ ದುರದೃಷ್ಟವೋ ಎನ್ನುವ ರೀತಿಯಲ್ಲಿ ಆತನ ಚಕ್ರವು ಭೂಮಿಯಲ್ಲಿ ಹೂತು ಹೋಗುತ್ತದೆ. ಅದೇ ಆತನ ಅಂತ್ಯಕ್ಕೆ ಕಾರಣವಾಗ್ತದೆ. ಒಟ್ಟಿನಲ್ಲಿ ಇಲ್ಲಿ ಕರ್ಣನ ಪಾತ್ರದ ಮೂಲಕ ಕವಿ ಒಂದು ಸಂದೇಶವನ್ನು, ಪಂಪ ಒಂದು ಸಂದೇಶವನ್ನು ನೀಡ್ತಾನೆ. ಅದು ಯಾವುದೆಂದರೆ, ಯಾವುದೇ ಒಂದು ಅಸಹಾಯಕ ಸಂದರ್ಭ ಬಂದರೂ ಕೂಡ, ಬದುಕಿನಲ್ಲಿ ಯಾವುದೇ ಅಡ್ಡಿ ಆತಂಕಗಳು ಬಂದರೂ ಕೂಡ ಸಾಧಿಸಬೇಕು ಅನ್ನುವಂತಹ ಛಲ, ವೀರತನ, ಸತ್ಯ, ಶುಚಿತ್ವ ಈ ಮೊದಲಾದ ಗುಣಗಳಿಂದ ಅವನ್ನು ಎದುರಿಸಿ ಶಾಶ್ವತವಾದಂತಹ ಕೀರ್ತಿಯನ್ನು ಗಳಿಸಲು ಸಾಧ್ಯ. ಮೋಸ, ಕಪಟತನ ಯಾವುದೂ ಕೂಡ ಅದು ಶಾಶ್ವತವಲ್ಲ, ಎಲ್ಲವೂ ಕ್ಷಣಿಕ. ಅದು ಕ್ಷಣಿಕ ಸುಖವನ್ನು ಕೊಡ್ತದೆ. ಆದರೆ ಒಳ್ಳೆಯ ಗುಣಗಳಿದ್ದರೆ ಯಾವುದೇ ಶಾಶ್ವತವಾದಂತಹ ಹಾನಿ ಉಂಟಾಗುವುದಿಲ್ಲ, ಕೀರ್ತಿ ಬಂದೇ ಬರುತ್ತದೆ ಅನ್ನುವಂತಹ ಒಂದು ಸಂದೇಶವನ್ನು ಈ ಕಾವ್ಯದ ಮೂಲಕ, ಕರ್ಣನ ಪಾತ್ರದ ಮೂಲಕ ಕವಿ ಪಂಪ ಒಂದು ಸಂದೇಶವನ್ನು ನೀಡ್ತಾನೆ. ಕ ಈಗ ಪ್ರಾರಂಭಿಸ ಪ್ರಾರಂಭಿಸ್ತೇನೆ. ಆಗಳಂಗರಾಜಂಗೆ ಶಲ್ಯಂ ಕಿನಿಸಿ ಮುಳಿಸಿನೊಳೆ ಕಣ್ಗಾಣದಿಂತಪೆ ಇಂಥ ಪೇಕಗ್ರಾಹಿಗ ಮೊರಂಟಂಗಂ ರಥಮನೆಸಗೆನ್ ಎಂದು ರಥದಿಂದ ಇಳಿದು ಪೋಗೆ. ಶಲ್ಯನು ಕರ್ಣನನ್ನು ಹೀಯಾಳಿಸ್ತಾನೆ, ಮೂದಲಿಸ್ತಾನೆ, ಕೋಪಗೊಳ್ತಾನೆ. ಈ ಕಣ್ಣು ಕಾಣದ ಇಂತಹ ಗ್ರಾಹಿ, ಇಂತಹ ಮೂರ್ಖ, ಇಂತಹ ಒರಟನೊಂದಿಗೆ ನಾನು ಆತನ ರಥವನ್ನು ಚಲಾಯಿಸುವುದಿಲ್ಲ, ನಡೆಸುವುದಿಲ್ಲ ಎಂದು ಹೇಳಿಕೊಂಡು ಆ ರಥದಿಂದ ಆತ ಹೊರಡು ಹೊರಟು ಹೋಗುತ್ತಾನೆ. ಆಗ ಕರ್ಣ ವಿಧಿಯಿಲ್ಲದೆ ಬೇರೆ ದಾರಿ ಕಾಣದೆ ಅರ್ಜುನನ ಹರಿತವಾದಂತಹ ಬಾಣಗಳ ಸುರಿಮಳೆ ತನ್ನ ಮೇಲೆ ಸುರಿಯುತ್ತಿದ್ದರೂ ಕೂಡ ಯಾವೊಂದನ್ನು ಆಶ್ರಯಿಸದೆ ತನ್ನದೇ ತೋಳಿನ ಸಹಾಯ, ಬಾಹುವಿನ ಸಹಾಯ ಹಾಗೂ ತನ್ನ ಬಿಲ್ಲಿನ ಸಹಾಯ ಇವುಗಳನ್ನು ಮಾತ್ರ ನೆಚ್ಚಿಕೊಂಡು ತನ್ನ ರಥದ ಕುದುರೆಗಳನ್ನು ವೇಗವಾಗಿ ಓಡಿಸುತ್ತಾ ತನ್ನ ರಥವನ್ನು ತಾನೇ ಮುನ್ನಡೆಸುತ್ತಾನೆ. ತನಗೆ ತಾನೇ ಸಾರಥಿಯಾಗುತ್ತಾನೆ. ಅಂದರೆ ಆತನ ರಥವನ್ನು ಬೇರೆ ಯಾರೂ ರಥಿಕರಿಲ್ಲದೆ ಆತನೇ ರಥವನ್ನು ಮುನ್ನಡೆಸ್ತಾನೆ. ಅಲ್ಲದೆ ಬಹಳಷ್ಟು ವೇಗದಲ್ಲಿ ಯುದ್ಧವನ್ನು ಮಾಡುತ್ತಾನೆ. ಅಷ್ಟು ಹೊತ್ತಿಗೆ ಭೂಮಿ ಒಮ್ಮೆಲೆ ಆತನ ಆ ರಥದ ಚಕ್ರವನ್ನು ತನ್ನೊಳಗೆ ನುಂಗಿಕೊಂಡ ಹಾಗೆ ಆ ಕೆಸರಿನಲ್ಲಿ ಆತನ ಕರ್ಣನ ರಥದ ಚಕ್ರವು ಹೂತು ಹೋಗುತ್ತದೆ. ಆ ರಥದ ರಥದ ಚಕ್ರವೇ ಮುಂದೆ ಚಲಿಸದೆ ಕೆಸರಿನಲ್ಲಿ ಹೂತು ಹೋದುದನ್ನು ನೋಡಿ ಅವನು ಕೆಳಗಿಳಿತಾನೆ. ಇದನ್ನು ಹೇಗೆ ಇದೆ, ಈ ಒಂದು ಪ್ರಸಂಗ ಹೇಗಿದೆ ಅನ್ನುವುದನ್ನು ಪಂಪ ಈ ರೀತಿ ಹೇಳ್ತಾನೆ. ಅಂತು ತನ್ನ ಮುನ್ನೆ ಮುಯ್ಯಳಿ, ಅಂದರೆ ಈ ಮೊದಲಿಗೆ ಮುಯ್ಯಿ ಅದು ಎನ್ನುವ ಹಾಗೆ ಸರದಿಯ ಮೇಲೆ ಸರದಿಯ ಪ್ರಕಾರವಾಗಿ ಗಾಣವು ಹೇಗೆ ರಸವನ್ನು ಹಿಂಡಿ ಹಿಂಡಿ ಹಾಕುತ್ತದೋ ಅದೇ ರೀತಿ ಹಗೆಗೆ ಹಗೆಯೊಂದಿಗೆ ಹಗೆ ಸೇರಿದ ಹಾಗೆ ನೆಲವೂ ಕೂಡ ರಥದ ಕರ್ಣನ ರಥದ ಆ ಚಕ್ರವನ್ನು ನುಂಗಿಬಿಡುತ್ತದೆ. ಆಗ ಕರ್ಣ ರಥದಿಂದ ಇಳಿಯುತ್ತಾನೆ. ಇಳಿದಂತಹ ಸಮಯದಲ್ಲಿ ಇಳಿದು ಆ ರಥದಿಂದ ಇಳಿದು ಕೆಸರಿನಲ್ಲಿ ಹೂತು ಹೋಗಿದ್ದಂತಹ ಈ ರಥದ ಚಕ್ರವನ್ನು ಮೇಲೆತ್ತುತ್ತಾ ಇರ್ತಾನೆ. ಆಗ ಇಂತಹ ಸಮಯದಲ್ಲಿಯೇ ಕೃಷ್ಣ ಹೇಳ್ತಾನೆ, ಏನು ಅರ್ಜುನ, ನೀನು ಇದು ತಕ್ಕ ಸಮಯ, ಒಳ್ಳೆಯ ಸಮಯ, ನೀನೀಗ ಕರ್ಣನನ್ನು ಕಡಿದು ಹಾಕಬೇಕು, ಆತನನ್ನು ಕೊಂದು ಹಾಕಬೇಕು, ಇಲ್ಲದಿದ್ದರೆ ನೀನು ಗೆಲ್ಲಲು ಸಾಧ್ಯವಿಲ್ಲ. ಈತ ರಥದಲ್ಲಿ ಕುಳಿತುಕೊಂಡು ಯುದ್ಧ ಮಾಡಿದರೆ ನೀನು ಗೆಲ್ಲಲಾರೆ. ಹೇಗೋ ಆತನ ರಥದ ಚಕ್ರ ಹೂತು ಹೋಗಿದೆ, ಕೆಳಗಿಳಿದಿದ್ದಾನೆ ಅವನು, ಅವನನ್ನು ಬೇಗ ಬಾಣ ಪ್ರಯೋಗಿಸಿ ಕೊಂದು ಹಾಕು ಅಂತ ಹೇಳಿದಾಗ ಅರ್ಜುನ ಈ ರೀತಿ ಹೇಳ್ತಾನೆ, ಕ ಕೃಷ್ಣನಿಗೆ ಈ ರೀತಿ ಹೇಳ್ತಾನೆ, ಕೃಷ್ಣ, ಕರ್ಣನೀಗ ಅಸಹಾಯಕನಾಗಿದ್ದಾನೆ, ಅವನಿಗೆ ರಥವೂ ಇಲ್ಲ, ಮೈಗಾವಲಾದಂತಹ ಮೈಗೆ ರಕ್ಷಣೆ ಕೊಡಬೇಕಾದಂತಹ ಕವಚಕುಂಡಲವೂ ಇಲ್ಲ, ಆತನೀಗ ಅಸಹಾಯಕನಾಗಿದ್ದಾನೆ. ನಾನೀಗ ಹೇಗಿದ್ದೇನೆ ನೋಡು, ಕರ್ಣನ ಮೇಲೆ ಒಂದೂ ಒಂದಿಷ್ಟೂ ನನ್ನ ಕೈ ಮೇಲೇಳುತ್ತಿಲ್ಲ, ಯಾಕೆ ಎಂದು ತಿಳಿಯಲಾರೆ. ಪ್ರೀತಿಯೇ ಆತನ ಮೇಲೆ ಉಕ್ಕಿ ಬರ್ತಾ ಇದೆ, ಏನು ಮಾಡಲಿ? ನಾನೀಗ ಕರ್ಣನ ಮೇಲಿದ್ದ ಹಿಂದೆ ಅವನ ಮೇಲೆ ಇದ್ದಂತಹ ವೈರ ನನ್ನಲ್ಲಿ ಕಡಿಮೆಯಾಗುತ್ತಿದೆ, ಅದು ಮರೆತು ಹೋಗ್ತಾ ಇದೆ, ಇದಕ್ಕೆ ಕಾರಣವೇನು ಕೃಷ್ಣ ಅಂತ ಅರ್ಜುನ ಕೃಷ್ಣನೊಂದಿಗೆ ಕೇಳಿದಾಗ ಅರ್ಜುನನ ಈ ಮಾತನ್ನು ಕೇಳಿ ಕೃಷ್ಣ ತನ್ನ ಮನಸ್ಸಿನಲ್ಲಿಯೇ ಈ ರೀತಿಯ ಯೋಚನೆಯನ್ನು ಮಾಡ್ತಾನೆ. ಎಷ್ಟೇ ಆದರೂ ಸೋದರತನ ಉಕ್ಕಿ ಬರದೇ ಇರುವುದೇ ಎಂದು ತನ್ನ ಮನದಲ್ಲೇ ಯೋಚಿಸುತ್ತಾನೆ. ಅಂದರೆ ನಿಮಗೆಲ್ಲ ಗೊತ್ತಿದೆ, ಕರ್ಣ ಕುಂತಿಯ ಮಗ, ಅರ್ಜುನನ ಅಣ್ಣನೇ ಆಗುವವನು. ಇದೆಲ್ಲ ಕೃಷ್ಣನಿಗೆ ಗೊತ್ತಿದೆ. ಹಾಗಾಗಿ ಕೃಷ್ಣ ಹೇಳುವಂಥದ್ದು, ತನ್ನ ಮನಸ್ಸಿನಲ್ಲಿ ಯೋಚನೆ ಮಾಡುವಂಥದ್ದು, ಈಗ ಅರ್ಜುನನಲ್ಲಿ ಕರ್ಣನ ಮೇಲೆ ಸೋದರಿಕೆಯ ಪ್ರೀತಿ ಉಕ್ಕಿ ಬರ್ತಾ ಇದೆ, ಭ್ರಾತೃವಾತ್ಸಲ್ಯ ಉಕ್ಕಿ ಬರ್ತಾ ಇದೆ ಅಂತ ಯೋಚನೆ ಮಾಡ್ತಾನೆ. ಆದರೆ ಇದನ್ನು ಹೀಗೆ ಮುಂದುವರಿಲಿಕ್ಕೆ ಬಿಡಲಿಕ್ಕೆ ಆಗ್ತಾ ಇಲ್ಲ. ಆಗ ಕೃಷ್ಣ ಈ ರೀತಿ ಹೇಳ್ತಾನೆ, ಅರ್ಜುನ, ಪ್ರಸಿದ್ಧನಾದಂತಹ ಅಭಿಮನ್ಯುವನ್ನು, ನಿನ್ನ ಮಗನಾದಂತಹ ಅಭಿಮನ್ಯುವನ್ನೇ ಈತ ಕೊಂದು ಹಾಕಿದ್ದಾನೆ. ನಿನ್ನ ಅಣ್ಣನಿಗೆ ಇದರಿಂದ ಬಹಳಷ್ಟು ದುಃಖವಾಗಿದೆ. ಈತನ ಮೇಲೆ ನೀನು ಪ್ರೀತಿ ತೋರದಿರು. ಚಕ್ರಾಯುಧದಿಂದ ಆ ಕರ್ಣನ ಶೌರ್ಯವನ್ನು ಹೊಡೆ. ಇಡೀ ಲೋಕಕ್ಕೆ ನೀನು ಮಾದರಿಯಾಗುವಂತೆ ಕಡಿದು ರಾಶಿಯೊಟ್ಟಿದರೆ ಜಯಲಕ್ಷ್ಮಿಗೆ ನೀನು ಒಡೆಯನಾಗುತ್ತಿ ಎಂದು ಹೇಳಿದಾಗ ಹೇಳುತ್ತಾನೆ. ಆಗ ಕರ್ಣ ಏನು ಮಾಡ್ತಾನೆ, ಕರ್ಣ ಅವನು ನೆಲದ ಚಕ್ ನೆಲದಲ್ಲಿ ಹೂತು ಹೋದಂಥ ಚಕ್ರವನ್ನು ಈಗ ಮೇಲಕ್ಕೆತ್ತುತ್ತಾ ಇದ್ದಾನೆ. ಇಡೀ ಭೂಮಿಯೇ ತುಂಡರಿಸುವ ಹಾಗೆ ರಥದ ಗಾಲಿಯನ್ನೇ ಕಿತ್ತು ಮತ್ತೆ ರಥವೇ ಇರ್ತಾನಂತೆ. ದೀರ್ಘದೃಷ್ಟಿ ಉಳ್ಳವನಾಗಿ ಕೋಪದಿಂದ ಅರ್ಜುನನ ಮರ್ಮಾಂಗಕ್ಕೆ ತಾಗುವ ಹಾಗೆ ಅವನು ಕೋಪದ ನುಡಿಯನ್ನು ಆಡ್ತಾನಂತೆ, ಮೂದಲಿಕೆ ಮಾತುಗಳನ್ನು ಆಡ್ತಾನಂತೆ. ಆಗ ಕಪಿಧ್ವಜ ಅಂದರೆ ಅರ್ಜುನ ವನದಂಡೆಯಂತೆ ಅಥವಾ ಒಂಟಿ ಸಲಗದಂತೆ ಕಾಗೆಯನ್ನೇ ಧ್ವಜವನ್ನಾಗಿಸಿಕೊಂಡಂತಹ ಕರ್ಣನು ಒಂಟಿ ಸಲಗದ ಹಾಗೆ ಅವನು ಯುದ್ಧವನ್ನು ಮಾಡ್ತಾ ಇದ್ದಾನೆ. ಅವನ ಆ ಧ್ವಜವೇ, ಆ ಕಾಗೆಯ ಸಂಕೇತವುಳ್ಳಂತಹ ಧ್ವಜವೇ ಮುರಿದು ಕೆಳಗೆ ಉರುಳುವಂತೆ ಬಾಣವನ್ನು ಪ್ರಯೋಗಿಸ್ತಾನೆ. ಆಗ ತನ್ನ ಧ್ವಜದ ಆ ಬಾವುಟ ಕೆಳಗೆ ಉರುಳುತ್ತದೆ. ರಥದ ಬಾವುಟ ಕೆಳಗೆ ಉರುಳಿ ಬೀಳುವುದೊಂದೇ ತಡ. ತನ್ನ ಪರಾಕ್ರಮದ ಬಾವುಟ ಅದು, ಅದನ್ನು ಮತ್ತೆ ಕಟ್ಟಿ ನಿಲ್ಲಿಸುತ್ತೇನೆ ಎಂಬಂತೆ ಕೃಷ್ಣನ ಎದೆಯನ್ನು ನಾಟಿ ಹೊರಸೂಸುವಂತೆ ಕರ್ಣ ಬಾಣ ಪ್ರಯೋಗವನ್ನು ಮಾಡ್ತಾನಂತೆ. ಕೃಷ್ಣನೇ ಕೃಷ್ಣನ ಹತ್ತಿರಕ್ಕೆ ಹೋಗುವ ಹಾಗೆ ಒಂದು ಬಾಣವನ್ನು ಅವನು ಪ್ರಯೋಗ ಮಾಡ್ತಾನೆ. ಆ ಬಾಣದ ಉರಿ ಇಡೀ ದೇವಾನುದೇವತೆಗಳನ್ನೆಲ್ಲ, ಇಡೀ ಭೂಮಂಡಲವನ್ನೇ ವ್ಯಾಪಿಸ್ತದೆ ಅಂತ ಕವಿ ಹೇಳ್ತಾನಿಲ್ಲಿ. ಹೀಗೆ ಕರ್ಣ ಬಾಣವನ್ನು ಪ್ರಯೋಗಿಸಿ ಕೋಪದಿಂದ ಹೆಚ್ಚುತ್ತಿದ್ದ ಅರ್ಜುನನ, ಅವನು ಅರ್ಜುನನು ಕೂಡ ಬಾಣವನ್ನು ಬಿಡ್ತಾ ಇದ್ದಾನೆ. ಆ ಬಾಣವನ್ನು ಕಟ್ ಕತ್ತರಿಸಿ ಹಾಕ್ತಾನಂತೆ. ಈಗ ಏನಾಗ್ತದೆ ಅಂದರೆ, ಕವಿ ಇಲ್ಲಿ ಹೇಳ್ತಾರೆ, ಬೆಳಗುತ್ತಿರುವ ದೀಪ ಆರಿ ಹೋಗುವ ಸಮಯದಲ್ಲಿ ತನ್ನ ಬೆಳಗನ್ನು ಇನ್ನಷ್ಟು ಪ್ರಜ್ವಲಿಸ್ತದೆ. ಅಂದರೆ ಆರಿ ಹೋಗುವಂಥ ಯಾವುದೇ ದೀಪ, ಉರಿಯುತ್ತಾ ಇರುವಂತಹ ದೀಪ ಆರಿ ಹೋಗುವ ಸಂದರ್ಭದಲ್ಲಿ ಮತ್ತಷ್ಟು ಪ್ರಕಾಶಮಾನವಾಗ್ತದಂತೆ, ಇನ್ನಷ್ಟು ಪ್ರಜ್ವಲಿಸುವಂತೆ ಕರ್ಣ ತನ್ನ ತೇಜಸ್ಸನ್ನು ಅಸ್ತಮಿಸುವ ಸಮಯದಲ್ಲಿ, ಅಂದರೆ ಸೂರ್ಯಾಸ್ತಮಾನವಾಗುವಂತಹ ಸಮಯದಲ್ಲಿ, ಅಂದರೆ ಅಲ್ಲಿಗೂ ಕೂಡ ಒಂದು ಕಥೆ ಇದೆ. ಕರ್ಣನ ತಂದೆಯಾದಂತಹ ಸೂರ್ಯನು ಅಲ್ಲಿ ಮರೆಯಾಗ್ತಾನೆ ಅನ್ನುವಂಥದ್ದು, ಕರ್ಣನ ಸಾವಿನ ಸಂದರ್ಭದಲ್ಲಿ ಆತ ಮರೆಯಾಗ್ತಾನೆ ಅನ್ನುವಂಥದ್ದು. ಅಸ್ತಮಿಸುವಂಥ ಸಂದರ್ಭದಲ್ಲಿ ಆತ ಥಳಥಳಿಸಿ ತೊಳತೊಳಗುತ್ತಾನೆ, ಅಂದರೆ ಆತ ಪ್ರಕಾಶಮಾನನಾದ ಹಾಗೆ ಕಾಣುತ್ತಾನೆ. ಇನ್ನೇನು ಆತನ ಅವಸಾನವಾಗ್ತದೆ, ಮಿಗಿಲಾಗಿ ಹೆಚ್ಚಾಗಿ ಪ್ರಕಾಶಿಸ್ತಾನೆ. ಎಂದಿಗಿಂತಲೂ ಆತನೂ ಕೂಡ ಕರ್ಣ ಪ್ರಕಾಶಿಸ್ತಾನೆ. ಹೀಗೆ ಕರ್ಣ ಬಾಣಾಘಾತಕ್ಕೆ ಒಳಗಾಗಿ ಸಾಯುವ ಮುನ್ನ ಕೃಷ್ಣ ಏನು ಮಾಡ್ತಾನೆ? ಕೃಷ್ಣ ತನ್ನ ಚಾಟಿಯನ್ನು ಕೆಳಗಿಡ್ತಾನೆ, ಚಕ್ರಾಯುಧವನ್ನು ಅಭಿಮಂತ್ರಿಸ್ತಾನೆ, ಬಾಣ ಪ್ರಯೋಗಿಸ್ತಾನೆ. ಆಗ ಅರ್ಜುನ ಆತನನ್ನು ತಡೆಯುತ್ತಾನೆ. ತ್ರಿಲೋಕವೇ ಅಲ್ಲಾಡುವ ರೀತಿಯಲ್ಲಿ ಆತ ಇನ್ನೊಂದು ಬಾಣವನ್ನು, ಇನ್ನೊಂದು ಬಿಲ್ಲನ್ನು ಹೆದೆಯೇರಿಸ್ತಾನೆ. ಅಂದರೆ ಬಿಲ್ಲನ್ನು ಹಿಡ್ಕೊಳ್ತಾನೆ, ಬಾಣವನ್ನು ಹಿಡ್ಕೊಳ್ತಾನೆ. ಈಗ ಯಾವ ಬಾಣ ಅಂದರೆ ಅದು ಈ ಹಿಂದೆ ತಾನು ಮುನ್ನಂ ಇಂದ್ರಕೀಲ ನಗೇಂದ್ರದೊಳ್ ಪಶುಪತಿಯನ್ನು ಆರಾಧಿಸಿ ಪಾಶುಪತಾಸ್ತ್ರಂ ಬಡೆದಂದು ತೆಲ್ಲಟಿ ಎಂದು. ಅಂದರೆ ಈ ಹಿಂದೆ ಇಂದ್ರಕೀಲ ಪರ್ವತದಲ್ಲಿ ಅಲ್ಲಿ ಒಂದು ಪ್ರಸಂಗ ಬರ್ತದೆ. ಅರ್ಜುನ ತಪಸ್ಸಿಗೆ ಶಿವನ ಧ್ಯಾನವನ್ನು ಮಾಡ್ತಾ ತಪಸ್ಸಿಗೆ ಕೂ ಕೂತಿರ್ತಾನೆ. ಆಗ ಶಿವನು ಪಾಶುಪತಾಸ್ತ್ರವನ್ನು ಕೊಟ್ಟಿರ್ತಾನೆ. ಅದರ ಜೊತೆಯಲ್ಲಿಯೇ ಗಿರಿಜೆಯ ಮೆಚ್ಚಿಕೊಟ್ಟ ನಿಶಿತಾಸ್ತ್ರಮನ್ ಅಂಜಲಿಕಾಸ್ತ್ರಮಂ, ಅಂದರೆ ಗಿರಿಜೆ ತನಗೆ ಮೆಚ್ಚಿಕೊಟ್ಟಂತಹ, ಗಿರಿಜೆ ಅಂದರೆ ಪಾರ್ವತಿ, ಪಾರ್ವತಿಯು ಅರ್ಜುನನಿಗೆ ಮೆಚ್ಚಿಕೊಟ್ಟಂತಹ, ಆತನ ಭಕ್ತಿಗೆ, ಆತನ ಧ್ಯಾನಕ್ಕೆ, ತಪಸ್ಸಿಗೆ ಮರಳು ಮೆಚ್ಚಿಕೊಟ್ಟಂತಹ ಒಂದು ಅಂಜಲಿಕಾಸ್ತ್ರ, ಹರಿತವಾದಂತಹ ಅಂಜಲಿಕಾಸ್ತ್ರವನ್ನು ಭಯಗೊಳ್ಳುವಂತೆ ಕೈಯಲ್ಲಿ ಹಿಡಿದು, ಇಡೀ ಲೋಕವೇ ಭಯಗೊಳ್ಳುವ ರೀತಿಯಲ್ಲಿ ಕೈಯಲ್ಲಿ ಹಿಡಿಯುತ್ತಾನೆ. ಹಿಡಿದು ಆ ಬಾಣವನ್ನು ಪ್ರಯೋಗಿಸ್ತಾನೆ. ಆಗ ಭೂಮಿಯೇ ನಡುಗುತ್ತದಂತೆ. ನಡುಗಿತ್ತು ಅಜಾಂಡಮಂ, ಬ್ರಹ್ಮಾಂಡ ಒಡೆಯುತ್ತದೆ, ಸಿಡಿಲಂತೆ ಸಿಡಿಯುತ್ತದೆ, ಸಪ್ತ ಸಾಗರಗಳು ಉಡುಗುತ್ತವೆ, ಉಕ್ಕೇರಿ ಬರುತ್ತದಂತೆ. ಅಬ್ಬಬ್ಬ ಕದನ ತ್ರಿನೇತ್ರನ, ಕದನ ತ್ರಿನೇತ್ರ ಅಂದರೆ ಕಾಳಗ ಶಿವನಾದಂಥ ಅರ್ಜುನನ ಸಾಹಸ ಅಷ್ಟು ಹಿರಿದಾಗಿದೆ ಅಂತ ಇಲ್ಲಿ ಕವಿ ಹೇಳ್ತಾನೆ. ಗಿರಿಜೆಯೇ ಮೆಚ್ಚಿಕೊಟ್ಟಂತಹ ಅಂಜಲಿಕಾಸ್ತ್ರವನ್ನು, ಶಿವ ಕೊಟ್ಟಂತಹ ಪಾಶುಪತಾಸ್ತ್ರವನ್ನು ಈಗ ಅವನು ಬಿಡ್ತಾ ಇದ್ದಾನೆ. ಅದರ ಆ ಬಾಣ ಪ್ರಯೋಗಕ್ಕೆ ಆ ಬಾಣ ಬರ್ತಾ ಇರುವಾಗ ಈ ಇಡೀ ಭೂಮಿಯೇ ನಡುಗುತ್ತದಂತೆ, ಇಡೀ ಬ್ರಹ್ಮಾಂಡವೇ ಬ್ರಹ್ಮಾಂಡವೇ ಒಡೆದು ಹೋಗ್ತದೆ, ಸಿಡಿಲ ರೀತಿಯಲ್ಲಿ ಸಿಡಿಯುತ್ತದೆ, ಸಪ್ತ ಸಾಗರವೇ ಉಕ್ಕಿ ಬರುತ್ತದೆ. ಯಾರು ತ್ರಿನೇತ್ರ ಹಾಗೆ ಇರುವಂತಹ ಶಿವನ ರೀತಿಯಲ್ಲಿ ಇರುವಂತಹ ಅರ್ಜುನನ ಬಾಣ ಪ್ರಯೋಗಕ್ಕೆ ಎಲ್ಲ ಅನಾಹುತಗಳು ಆಗ್ತವೆ ಅನ್ನುವಂಥದ್ದನ್ನು ಕವಿ ಹೇಳ್ತಾರೆ. ಆ ನಂತರ ಅರ್ಜುನನು ಧನಂಜಯನು ಅಖಿಲ ಭುವ ಭುವನ ಲೋಕ ಪರಿಹಾರಕವಾದಂತಹ ಅಂಜಲಿಕಾಸ್ತ್ರ ಅಮೋಘಾಸ್ತ್ರಗಳನ್ನು ಕಿವಿಯವರೆಗೂ ಎಳೆದು ಕರ್ಣನನ್ನು ಅಂತ್ಯಗೊಳಿಸಬೇಕು ಅಂತ ಅವನು ಕರ್ಣನ ಕೊರಳ ಸಂಧಿಯನ್ನು ದೀರ್ಘವಾಗಿ ನೋಡ್ತಾನಂತೆ. ದೀರ್ಘವಾಗಿ ನೋಡಿ ಆ ಅಸ್ತ್ರವನ್ನು ಪ್ರಯೋಗಿಸ್ತಾನೆ, ಕೋಪದಿಂದ ಪ್ರಯೋಗಿಸ್ತಾನೆ. ಹೀಗೆ ಪ್ರಯೋಗಗೊಂಡಂತಹ ಆ ಬಾಣ ಮಹಾಭಯಂಕರವಾದಂತಹ ಪ್ರಳಯ ಕಾಲಾಗ್ನಿ ಜ್ವಾಲಾಮಾಲೆಗಳನ್ನು ಕಿಡಿಗಳನ್ನು ಎರಚುತ್ತಾ ಬಡಬಾಗ್ನಿಯ ಪ್ರಕಾಶವೇ ತಾನೇ ತಾನಾಗಿ ತೋರುತ್ತಾ ಕರ್ಣನ ಮೇಲೆ ಹಾಯ್ದು ಬಂದು ಆತನ ತಲೆಯನ್ನು ತಾಗುತ್ತದೆ, ಕತ್ತರಿಸಿ ಹಾಕುತ್ತದೆ. ಕರ್ಣನ ತಲೆ ಹರಿದು ಕೆಂಪು ರಕ್ತದೊಂದಿಗೆ ಆಕಾಶಕ್ಕೆ ಮೇಲು ಮೇಲಕ್ಕೆ ನೆಗೆದು ಮರಳಿ ಅಷ್ಟೇ ವೇಗವಾಗಿ ನೆಲಕ್ಕುರುಳಿ ಬೀಳುತ್ತದೆ. ಈ ಬಾಣ ಪ್ರಯೋಗದಿಂದ ಬಾಣ ಬಂದು ಕರ್ಣನ ಕುತ್ತಿಗೆಯನ್ನು ಕಡಿಯುತ್ತದಂತೆ. ಕರ್ಣನ ಕುತ್ತಿಗೆಯಿಂದ ಹೊರಟಂತಹ ರಕ್ತಗಳು ಮೇಲಕ್ಕೆ ಚಿಮ್ಮಿ ಅಷ್ಟೇ ವೇಗದಲ್ಲಿ ಕೆಳಕ್ಕೆ ಭೂಮಿಗೆ ಬೀಳುತ್ತದಂತೆ. ಹೀಗೆ ತನ್ನ ತಲೆ ಕೆಳಕ್ಕುರುಳಿ ಬಿದ್ದರೂ ಕರ್ಣನ ಮುಂಡ ಮಾತ್ರ, ಮುಂಡ ಅಂದರೆ ದೇಹ, ಆ ದೇಹ ಮಾತ್ರ ಲೋಕಕ್ಕೆ ಅತಿಶಯವಾದ ಶೌರ್ಯವನ್ನು ಮೆರೆಯುತ್ತಾ ಅರ್ಜುನ ತನ್ನ ಬಾಣ ಪರಿಣತಿಯಿಂದ ಹತ್ತೆಂಟು ಬಾಣ ಪ್ರಯೋಗಿಸಿದರೂ ಒಡಲಿಂದ ಪ್ರಾಣ ತೊಲಗಿದರೂ ತೊಲಗದ ಸತ್ಯವನ್ನು ಉದಾಹರಿಸುವಂತೆ ಲೋಕಕ್ಕೆ ಆಚಂದ್ರಾರ್ಕ ಸ್ಥಾಯಿಯಾಗಿ ಹದಿನಾಲ್ಕು ಲೋಕಗಳಿಗೆಲ್ಲ ಕುಲಪರ್ವತ ಬೀಳುವಂತೆ ನೆಲವನ್ನು ಉದುರಿಸಿ ಬೀಳುತ್ತದೆ. ಚಾಗದ ನನ್ನಿ ಕಲಿತನದ ಆಗರ ಅಂದರೆ ತ್ಯಾಗದ ಸತ್ಯದ ಕಲಿತನದ ಆಗರವಾದ, ಅಂದರೆ ಇದಕ್ಕೆಲ್ಲ ಆವಾಸ ಸ್ಥಾನನಾದಂತಹ ಕರ್ಣನ ಒಡಲು ಅದು ಎಂಥದ್ದು ಎಂದು ವಿಜಯಲಕ್ಷ್ಮಿ ಕರ್ಣನನ್ನು ಅಗಲಿ ಹೋಗಲಾರದೆ ಆನೆಯ ಅಲುಗಾಡುವ ಕಿವಿಗಳಂತೆ ಸಂಚಳಲಾಗುತ್ತಾಳೆ. ಅಂದರೆ ಅಲ್ಲಿಯೇ ಆಕೆ ನಿಲ್ಲುತ್ತಾಳೆ.
ಕುಡುಮಿಂಚಿನ ಸಿಡಿಲು ಉರುಳಿಯೊಳ್ ಎಂಬಡುತಂ ಎಂಬಡಂ ಅಂದರೆ ವಕ್ರವಾದಂತಹ ಮಿಂಚಿನ ಸಿಡಿಲ ಉಂಡೆಯೇ ಹೋಗುವ ಹಾಗೆ ಒಡಲೊಳ್ ಅಂದರೆ ಕರ್ಣನ ಒಡಲಿಂದ ಸಿಡಿದು ಹೊರಬಂದು ನೋಡು ನೋಡುತ್ತಿದ್ದಂತೆಯೇ ಅದು ತೇಜೋಮೂರ್ತಿಯ ರೂಪ ತಾಳಿ ಸೂರ್ಯನ ಒಡಗೂಡುತ್ತದೆ. ಅಂದರೆ ಕರ್ಣನ ಒಡಲಿಂದ ಹೊರಟಂತಹ ಆ ಪ್ರಾಣವು ಸೂರ್ಯನ ಒಡಲಿಗೆ ಸೇರುತ್ತದೆ. ಪಿಡಿದನೇ ಪುರಿಗಣೆಯನರ್ ತೊಟ್ಟ ಬಾಣವನ್ನು ಮರಳಿ ತೊಡೆನೆಂದು ತಾಯಿಗೆ ಕುಂತಿ ಮಾತು ಕುಂ ತಾಯಿ ಕುಂತಿಗೆ ಮಾತು ಕೊಟ್ಟಂತಹ ಕರ್ಣ. ಅಂದರೆ ಒಂದು ಕಥೆಯು ಅಲ್ಲಿ ಬರ್ತದೆ. ಆತ ತನ್ನ ಪಾಂಡವರ ವಿರುದ್ಧ ಯುದ್ಧ ಮಾಡದಿರು ಅಂತ ಕರ್ ಕರ್ಣನಿಗೆ ಕುಂತಿ ಹೇಳ್ತಾಳೆ. ಆದರೆ ಕರ್ಣ ಒಪ್ಪುವುದಿಲ್ಲ. ಆಗ ಕುಂತಿ ಇನ್ನೊಂದು ಮಾತನ್ನು ಅವನಿಂದ ತೆಗೆದುಕೊಳ್ತಾಳಂತೆ. ಒಂದು ಸಲ ನೀನು ತೊಟ್ಟಂತಹ ಬಾಣವನ್ನು, ಒಂದು ಸಲ ಬಿಟ್ಟಂತಹ ಬಾಣವನ್ನು ಮತ್ತೆ ಬಿಡುವುದಿಲ್ಲ ಎನ್ನುವಂತಹ ಭಾಷೆಯನ್ನು ಕೊಡು ಎಂದು ಹೇಳಿದಾಗ ಕರ್ಣ ಕೊಟ್ಟಿರ್ತಾನಂತೆ. ತೊಟ್ಟ ಬಾಣವನ್ನು ಮರಳಿ ತೊಡೆನು ಎಂದು ತಾಯಿ ಕುಂತಿಗೆ ಮಾತು ಕೊಟ್ಟ ಕರ್ಣ ಒಮ್ಮೆ ಪ್ರಯೋಗಿಸಿದ ಪುರಿಗಣೆ, ಪುರಿಗಣೆ ಅಂದರೆ ಬಾಣವನ್ನು, ಬಾಣ ಮತ್ತೆ ಪ್ರಯೋಗಿಸಿದನೆ ಇಲ್ಲ ಎರಡು ನುಡಿದನೆ, ತಾನೇ ತನ್ನ ಛಲವನ್ನು ಹಿಡಿದುಕೊಂಡು ಆಳಿದ ಅಳಿದ ಅನ್ನುವಂಥದ್ದು. ಅಂದರೆ ತನ್ನ ಕೀರ್ತಿಯೊಂದಿಗೆ ಆತ ಅಳಿಯುತ್ತಾನೆ, ಅಂದರೆ ಕುಂತಿಗೆ ಕೊಟ್ಟ ಮಾತನ್ನು ಉಳಿಸುತ್ತಾನೆ ಎಂದು ಹೀಗೆ ತನ್ನ ಛಲವನ್ನು ಹಿಡಿದು ಆತ ಅಳಿದ ಎಂದು ದೇವತೆಗಳ ಸಮೂಹವೇ ಪೊಗಳ್ದುದು. ಅಂದರೆ ದೇವತೆಗಳ ಸಮೂಹವೇ ಕರ್ಣನ ಪರಾಕ್ರಮವನ್ನು ಹೊಗಳಿತಂತೆ. ಇನ್ನು ಕೊನೆಯ ಸಾಲು, ನೆನೆಯದಿರಣ್ಣ ಭಾರತದೊಳಿಂ ಪೆರರಾರುಂ ಒಂದೇ ಚಿತ್ತದಿಂ ನೆನೆವಡೆ ಕರ್ಣನಂ ನೆನೆಯೇ ಕರ್ಣನೊಳ್ ಆರ್ ದೊರೆ ಕರ್ಣನೇಳುಂ ಕರ್ಣನೇರುಂ ಕರ್ಣನ ಕಡುನನ್ನಿ ಕರ್ಣನಳ ವಂಕದ ಕರ್ಣನ ಚಾಗಂ ಎಂದು ಕರ್ಣನ ಪಡೆಮಾತಿನೊಳ್ ಪುದಿದು ಕರ್ಣರಸಾಯನಮಲ್ತೆ ಭಾರತಂ. ಅಣ್ಣ ನೆನೆವೊಡೆ, ನೆನೆಯದಿರಣ್ಣ ಇಲ್ಲಿ ಹೇಳ್ತಾನೆ ಪಂಪ ಪಂಪ ಅಣ್ಣ ಭಾರತದಲ್ಲಿ ಬೇರೆ ಯಾರನ್ನೂ ನೆನೆಯಬೇಡಿ, ನೆನೆಯುವುದಾದರೆ ಅದೂ ಕೂಡ ಏಕಚಿತ್ತದಿಂ, ಒಂದೇ ಚಿತ್ತದಿಂ, ಏಕಚಿತ್ತದಿಂದ ಕರ್ಣನನ್ನು ನೆನೆಯಿರಿ. ಕರ್ಣನಿಗೆ ಸಮನಾರು, ಸಮನಾದವರು ಯಾರು, ಕರ್ಣನಿಗೆ ಸರಿಸಮಾನರಾದವರು ಯಾರು? ಕರ್ಣನ ಕಾಳಗ, ಕರ್ಣನ ಕಡು ಸತ್ಯ, ಕರ್ಣನ ಪರಾಕ್ರಮ, ಕರ್ಣನ ತ್ಯಾಗ ಎಂದು ಈ ಕರ್ಣನ ಪಡೆಮಾತು ಅಂದರೆ ಕರ್ಣನ ವೃತ್ತಾಂತ, ಕರ್ಣನ ವಿವರಣೆಯಿಂದ ಇಡೀ ಭಾರತ ಕರ್ಣ ರಸಾಯನವಾಯಿತು.
ಕರ್ಣನ ವಿಷಯವೇ ಕರ್ಣಗಳಿಗೆ ರಸಾಯನವಾಯಿತು, ಕಿವಿಗೆ ರಸಾಯನವಾಯಿತು, ರಸವನ್ನು ಉಂಟು ಮಾಡಿತು, ಕಿವಿಗೆ ರಸದ ಔತಣವಾಯಿತು ಎಂದು ಇಲ್ಲಿ ಕರ್ಣನ ಬಗ್ಗೆ ಪಂಪ ಹೇಳುತ್ತಾನೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಕರ್ಣನ ಕರ್ಣಾವಸಾನಂ ಎನ್ನುವಂತಹ ಪಾಠ ಕಾವ್ಯ ಭಾಗದ ಸಾರಾಂಶ ಮುಕ್ತಾಯವಾಗಿದೆ. ಇದಕ್ಕೆ ಸಂಬಂಧಿಸಿದ ಹಾಗೆ ಪ್ರಶ್ನೆಗಳನ್ನು ಕೂಡ ಹೇಳಿದ್ದೇನೆ. ಒಂದು ಅಂಕದ ಪ್ರಶ್ನೆಗಳನ್ನು ಇಲ್ಲಿ ಟಿಪ್ಪಣಿಯೂ ಕೂಡ ಕರ್ಣಾವಸಾನ ಅನ್ನುವಂಥದ್ದು ಕೊಡ್ಬೋದು. ಇದನ್ನೇ ಸಂಕ್ಷಿಪ್ತವಾಗಿ ಬರೆಯಿರಿ. ಇನ್ನು ನಾಲ್ಕು ಅಂಕದ ಭಾವಸ್ವಾರಸ್ಯಕ್ಕೆ ನೆನೆಯದಿರಣ್ಣ ಭಾರತದೊಳಿ ಈ ಕಾವ್ಯ ಭಾಗವನ್ನು ಭಾವಸ್ವಾರಸ್ಯಕ್ಕೆ ಬರ್ಬೋದು. ಭಾವಸ್ವಾರಸ್ಯ ನಿಮಗೆ ಈಗಾಗಲೇ ಗೊತ್ತಾಗಿದೆ ಇದರದ್ದು. ಇನ್ನೊಂದು, ಛಾಗದ ನನ್ನಿ ಕಲಿತನದಾಗರಂ ಎನೆ ನೆಗಳ್ದ ಕರ್ಣನ ಒಡಲಿಂದೆಂತುಂ ಪೋಗಲ್ ಕರಿಯದೆ ಸಿರಿ ಕರಮಾಗಳ್ ಕರಿ ಕರ್ಣ ತಾಳ ಸಂಚಳೆಯಾದಳ್. ಅಂದರೆ ಇಲ್ಲಿಯೂ ಕೂಡ ಕರ್ಣನ ಈ ಒಂದು ವ್ಯಕ್ತಿತ್ವವನ್ನು ಕಟ್ಟಿಕೊಡುವಂಥದ್ದು ಇಲ್ಲಿಯ ಭಾವಸ್ವಾರಸ್ಯ. ಪಂಪನ ದೃಷ್ಟಿಯಲ್ಲಿ ಕರ್ಣ ಉದಾತ್ತವಾದಂತಹ ನಾಯಕ, ಉದಾತ್ತನಾದಂಥ ಕರ್ಣ. ಕರ್ಣನ ಪರಾಕ್ರಮ, ಕಡುಸತ್ಯ, ತ್ಯಾಗಗಳು ಪಂಪನನ್ನು ಸಂಪೂರ್ಣವಾಗಿ ಸೆರೆ ಹಿಡಿದು ಬಿಟ್ಟಿವೆ. ಅಂತೆಯೇ ಪಂಪನ ದೃಷ್ಟಿಯಲ್ಲಿ ಕರ್ಣ ಕಡು ಸತ್ಯ, ಶೌರ್ಯ, ತ್ಯಾಗಗಳ ಆಗರವಾಗಿದ್ದಾನೆ. ಅವಕ್ಕೆಲ್ಲ ಆತ ಆವಾಸವಾಗಿದ್ದಾನೆ. ಕರ್ಣನ ಈ ಗುಣಗಳನ್ನು ಕಂಡು ಸ್ವತಃ ವಿಜಯಲಕ್ಷ್ಮಿಯೇ ಆತನನ್ನು ಬಿಟ್ಟು ಹೋಗಲಾರದವಳಾದಳಂತೆ. ಹೀಗೆ ಕರ್ಣನ ವ್ಯಕ್ತಿತ್ವವನ್ನು ಪಂಪ ಈ ಕಾವ್ಯ ಭಾಗದಲ್ಲಿ ಕಟ್ಟಿಕೊಡ್ತಾನೆ. ಇನ್ನು ನಮಗೆ ಒಂದು ಅಂಕದ ಪ್ರಶ್ನೆಗಳು ಈ ರೀತಿ ಬರ್ಬೋದು. ಪ್ರಸ್ತುತ ಕಾವ್ಯ ಭಾಗದ ಕರ್ತೃ ಯಾರು ಅನ್ನುವಂಥದ್ದು ಪಂಪ. ಎರಡನೇದು, ಪ್ರಸ್ತುತ ಕಾವ್ಯ ಭಾಗ ಯಾವ ಕಾವ್ಯದ್ದು? ಉತ್ತರ ವಿಕ್ರಮಾರ್ಜುನ ವಿಜಯ ಕಾವ್ಯದ್ದು. ಮೂರನೇ ಪ್ರಶ್ನೆ, ಪ್ರಸ್ತುತ ಕಾವ್ಯ ಭಾಗದ ತಿರುಳು ಏನು? ಉತ್ತರ, ಕರ್ಣನ ಅವಸಾನ ಪ್ರಸಂಗವನ್ನು ಕರುಣರಸ ಪ್ರಧಾನವಾಗಿ ಅನಾವರಣಗೊಳಿಸುವುದೇ ಪ್ರಸ್ತುತ ಕಾವ್ಯದ ತಿರುಳು. ನಾಲ್ಕನೇ ಪ್ರಶ್ನೆ, ಕರ್ಣನ ಸಾರಥಿ ಯಾರು? ಉತ್ತರ ಶಲ್ಯ. ಐದನೇ ಪ್ರಶ್ನೆ, ಪ್ರಸ್ತುತ ಕಾವ್ಯ ಭಾಗದಲ್ಲಿ ಯಾರ ಯಾರ ನಡುವೆ ಯುದ್ಧ ನಡೆಯಿತು? ಉತ್ತರ ಅರ್ಜುನ ಕರ್ಣರ ನಡುವೆ. ಆರನೇ ಪ್ರಶ್ನೆ, ಅರ್ಜುನನ ಸಾರಥಿ ಯಾರು? ಕೃಷ್ಣ. ಏಳನೇ ಪ್ರಶ್ನೆ, ದಿವ್ಯಾಸ್ತ್ರವನ್ನು ಪ್ರಯೋಗಿಸಿ ಅರ್ಜುನನನ್ನು ಕೊಲ್ಲುವಂತೆ ಕರ್ಣನಿಗೆ ಹೇಳಿದವರು ಯಾರು? ಉತ್ತರ ಕೃಷ್ಣ ಶಲ್ಯ. ಅಲ್ಲಿ ಇದೇನು ಪ್ರಶ್ನೆ ಬರಲಿಕ್ಕಿಲ್ಲ. ಶಲ್ಯ ಕರ್ಣನ ಸಾರಥ್ಯ ತ್ಯಜಿಸಿದ್ದು ಏಕೆ? ಉತ್ತರ, ತಾನು ಹೇಳಿದ ಗುರಿಯನ್ನು ಅಥವಾ ಮಾತನ್ನು ಕರ್ಣ ಪಾಲಿಸಲಿಲ್ಲ ಎನ್ನುವ ಕಾರಣಕ್ಕೆ. ಒಂಬತ್ತನೆಯ ಪ್ರಶ್ನೆ, ಕರ್ಣ ರಥದ ಗಾಲಿ ಎತ್ತುವಾಗ ಅರ್ಜುನನಿಗೆ ಬಾಣ ಪ್ರಯೋಗಿಸಲು ಯಾರು ಹೇಳಿದರು? ಉತ್ತರ ಕೃಷ್ಣ. ಹತ್ತನೇ ಪ್ರಶ್ನೆ, ಕರ್ಣನ ಆತ್ಮ ಎಲ್ಲಿ ಲೀನವಾಗುತ್ತದೆ? ಉತ್ತರ ಸೂರ್ಯನಲ್ಲಿ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ karnavasana ಕಾವ್ಯದ ಸಾರಾಂಶ ಮುಕ್ತಾಯವಾಗ್ತದೆ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ನಿಮ್ಮ ಕಾವ್ಯ ಭಾಗಕ್ಕೆ, ನಿಮ್ಮ ಪಠ್ಯಭಾಗಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಕಾವ್ಯಗಳನ್ನು, ಪಾಠಗಳನ್ನು, ಸಾರಾಂಶ ಪ್ರಶ್ನೋತ್ತರಗಳನ್ನು ಹಾಕಿದ್ದೇನೆ ವಿದ್ಯಾರ್ಥಿಗಳೇ. ಅಲ್ಲಿಗೂ ಕೂಡ ಭೇಟಿ ನೀಡಿ, ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.